ನಮಸ್ಕಾರ. ನಮ್ಮೆಲ್ಲರ ದೃಷ್ಟಿ ಹೊರಗ, ನಾವೆಲ್ಲ ನೋಡೋದು ಹೊರಗಡೆನೆ. ಆ ವಸ್ತುಗಳನ್ನು ನೋಡ್ತೀವಿ, ಈ ದೃಶ್ಯವನ್ನ ನೋಡ್ತೀವಿ, ಅವರನ್ನು ನೋಡ್ತೀವಿ, ಇವರನ್ನು ನೋಡ್ತೀವಿ. ನೋಡಿದ ನಂತರ ನಮ್ಮ ಮನೋಭಾವವನ್ನ ನಾವು ರೂಪಿಸ್ಕೋತೀವಿ. ಏನು ನೋಡ್ತೀವಿ ಅದರ ಪ್ರಭಾವ ನಮ್ಮ ಮನಸ್ಸಿನ ಮೇಲೆ ಆಗ್ತದೆ. ಅದರ ತಕ್ಕಂತೆ ನಮ್ಮ ಭಾವನೆಗಳು ಉತ್ಪನ್ನ ಆಗ್ತವೆ. ನೋಡಿದ ದೃಶ್ಯಕ್ಕೆ ತಕ್ಕಂತೆ ನಮ್ಮಲ್ಲಿ ಭಾವನೆಗಳು ಕೂಡ ಉಂಟಾಗ್ತವೆ. ಅದಕ್ಕಾಗಿ ಉತ್ತಮ ದೃಶ್ಯಗಳನ್ನು ನೋಡಬೇಕು, ಉತ್ತಮ ವ್ಯಕ್ತಿಗಳನ್ನು ನೋಡ್ಬೇಕು ಅಂತೀವಿ. ಆದ್ರೆ ಅದು ಸಾಧ್ಯ ಆಗಲ್ಲ. ಅದು ಎಲ್ಲಾ ಸಂದರ್ಭದಲ್ಲಿಯೂ ಕೂಡ ಉತ್ತಮ ವ್ಯಕ್ತಿಗಳನ್ನ ನೋಡಕ್ಕಾಗಲ್ಲ, ಉತ್ತಮ ದೃಶ್ಯಗಳನ್ನು ನೋಡಕ್ಕಾಗಲ್ಲ, ಉತ್ತಮ ವಿಚಾರಗಳನ್ನು ನೋಡಕ್ಕಾಗಲ್ಲ. ಮಂಗಗಳ ಮೂರು ಮಂಗಗಳ ವಿಚಾರ ನೋಡ್ತೀವಿ. ಉತ್ತಮವಾದನ್ನು, ಕೆಟ್ಟದನ್ನು ಕೇಳಬಾರದು, ಕೆಟ್ಟದನ್ನು ನೋಡಬಾರದು, ಕೆಟ್ಟದನ್ನ ನುಡಿಯಬಾರದು ಅಂತೇಳಿ ನೋಡೋದು ಅದ್ರಾಗ ಒಂದ್ ಸೇರ. ಆದ್ರೆ ಒಂದು ನಾವು ಗಮನಿಸ್ಬೇಕಾಗಿತ್ತು ಅಂದ್ರ, ಹೊರಗಿನ ಸವಾಲುಗಳು ಸಾಕಷ್ಟು ಇರ್ಬೋದು. ನಾವು ನಮ್ಮ ದೃಷ್ಟಿಯೆಲ್ಲ ನಮ್ಮ ಹೊರಗಿನ ಸವಾಲುಗಳ ಬಗ್ಗೆ ಅದ, ಹೊರಗಿನ ವಿಚಾರಗಳ ಬಗ್ಗೆ ಅದ. ಆದ್ರೆ ಅದಕ್ಕಿಂತಲೂ ಮುಖ್ಯವಾಗಿ ನಮ್ಮ ದೃಷ್ಟಿ ನಮ್ಮೊಳಗ್ ಹೋಗ್ಬೇಕಾಗತ್ತೆ. ನಮ್ಮೊಳಗಿನ ನ್ಯೂನ್ಯತೆಗಳನ್ನ ನಾವು ಕಂಡ್ಕೋಬೇಕಾಗತ್ತೆ. ನಮ್ಮೊಳಗಿನ ನ್ಯೂನ್ಯತೆಗಳನ್ನ ನಾವು ಗೆಲ್ಲಬೇಕಾಗ್ಯದ. ಗೆದ್ದೇವಂದ್ರ ಹೊರಗೆ ಗೆಲ್ಲೋದು ಸುಲಭ. ನಾವು ನಮ್ ಗಮನ ಅಷ್ಟು ಹೊರಗದು ಪೂರ್ತಿ ಬೇರೆ ಬೇರೆ ವಿಚಾರ ಕಡೆಗೆ ನಮ್ಮ ಮನಸ್ಸೆಲ್ಲ ಹರಿದು ಹಂಚಿ ಹೋಗ್ಬಿಟ್ಟವು. ಸಾಕಷ್ಟು ಸವಾಲುಗಳದಾವ ಈ ಬದುಕಿನಲ್ಲಿ, ಇಲ್ಲ ಅಂತಲ್ಲ. ಅದು ಹೊರಗಿನಿಂದ ಬಂದಂತ ಸವಾಲುಗಳದಾವ, ಸರಿ ಒಪ್ಪೋಣ. ಆದ್ರೆ ಆ ಸವಾಲುಗಳನ್ನ ಗೆಲ್ಬೇಕಾದ್ರೆ ನಮ್ಮೊಳಗಿನ ನ್ಯೂನ್ಯತೆಗಳನ್ನ ನಾವು ನಿವಾರಿಸಿಕೊಳ್ಬೇಕಾಗ್ತದೆ. ನಮ್ಮೊಳಗಿನ ನ್ಯೂನ್ಯತೆಗಳು ನಿವಾರಣೆ ಆದವು ಅಂದ್ರ ಅವಾಗ ನಾವು ಹೊರಗೆಂತೇ ಎಂಥದೇ ಸವಾಲುಗಳಿರ್ಲಿ ಅದನ್ನ ನಾವು ಆರಾಮಾಗಿ ಬಗೆಹರಿಸ್ತೀವಿ. ಮತ್ತ ನಮ್ಮೊಳಗಿನ ನ್ಯೂನತೆಗಳು ಸರಿಯಾದವು ಅಂದ್ರೆ ನಾವು ಬಲಶಾಲಿಗಳಾಗ್ತೀವಿ. ನಮ್ಮ ಮನಸ್ಸು ಏಕಾಗ್ರತೆ ಆಗ್ತದ, ಮನಸ್ಸಿನ ಮೇಲೆ ಒಂದು ನಿಯಂತ್ರಣ ಬರ್ತದೆ. ಅದಕ್ಕೆ ನಮ್ಮ ಮನಸ್ಸನ್ನು ನಾವು ಗಮನಿಸೋದನ್ನ ಕಲಿಬೇಕು. ನಮ್ಮ ವಿಚಾರಗಳ ಬಗ್ಗೆ ನಾವು ಗಮನ ಕೊಡಬೇಕು. ನಮ್ಮ ವರ್ತನೆಗಳ ಬಗ್ಗೆ ಗಮನ ಗಮನವನ್ನ ಕೊಡ್ಬೇಕು ನಾವು.
ನಮ್ಮ ಕಾರ್ಯಗಳ ಬಗ್ಗೆ ತಾನೇ ಅದು ಸರಿಯಾಗಿ ಹೋಗ್ತದೆ. ಅಲ್ಲಿ ಗಮನ ಕೊಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇಲ್ಲಿ ನಮ್ಮ ಮನಸ್ಸು, ನಮ್ಮ ವರ್ತನೆ, ನಮ್ಮ ವಿಚಾರಗಳ ಬಗ್ಗೆ ನಾವು ಗಮನ ಕೊಟ್ಟೆವಂದ್ರೆ ನಾವು ಮಾಡುವ ಕೆಲಸ ಕಡೆ ನಾವು ಗಮನ ಕೊಟ್ಟೇ ಕೊಡ್ತೀವಿ. ನಾವು ಬ್ಯಾಡ ಅಂದ್ರೂ ಕೊಡ್ತೀವಿ. ಯಾಕಂದ್ರೆ ಆ ಅಲ್ಲಿ ಸರಿಯಾಗಿ ಅಂತದ ಎಲ್ಲವೂ. ನಮಗ ತೊಂದರೆಗಳು ಬರದೆ ಹೊರಗಿನ ದೃಷ್ಟಿಕೋನದಿಂದ ನಾವು ಅವ್ರಿಗೆ ನೋಡ್ತೀವಿ, ಇವ್ರಿಗೆ ನೋಡ್ತೀವಿ, ಅದನ್ನ ನೋಡ್ತೀವಿ, ಇದು ನೋಡ್ತೀವಿ. ಅಲ್ಲಿ ಶುರುವಾಗಿಬಿಡುತ್ತೆ ಬಯಕೆಗಳು. ಅದು ಬೇಕು, ಇದು ಬೇಕು, ಅದಿತ್ರ ಚಂದ, ಇದಿತ್ರ ಚಂದ, ಈ ರೀತಿಯಾದ ಆಸೆಗಳು ಚಿಗುರೊಡೆಯೋದೇ ನಮ್ಮ ಹೊರಗಿನ ದೃಷ್ಟಿಕೋನದಿಂದ. ಕಣ್ಣಿಗೆ ಕಂಡದ್ದೆಲ್ಲ ಚಂದ ಅನ್ಸಿದ್ದೆಲ್ಲ ನಮ್ಮ ಮನಸ್ಸಿಗೆ ಇಷ್ಟ ಆಗ್ತದ, ಇಷ್ಟ ಆಗಿದ್ದೆಲ್ಲ ನಮಗ್ ಬೇಕು ಅನ್ನುವ ಭಾವ ಉಂಟಾಗ್ತದ. ಬೇಕು ಅನ್ನುವ ಭಾವ ಉಂಟಾಗೋದ್ರ ಜೊತೆ ಆಸೆಗಳು ಶುರುವಾಗ್ತವ. ಆಸೆಗಳು ಶುರುವಾದಾಗ ಪಡೆಯಲು ನಮ್ಮ ಪ್ರಯತ್ನಗಳು ಸಾರಕ್ ಶುರುವಾಗ್ತವ. ಆ ಪಡೆಯುವ ಪ್ರಯತ್ನದಲ್ಲಿ ಸೋಲುಗಳು ಹಾಗೆ ಆಗ್ತವ. ಯಾಕಂದ್ರೆ ನಾವು ಬಯಸಿದ ತಪ್ಪಿರ್ತೇವೆ, ಅದ್ ಮನಸ್ಸಿಗೆ ದುಃಖ ಹಾಗೆ ಆಗ್ತದೆ. ನಾವು ನಮ್ ಮುಂದ ಹಿಂದ ಬಹಳ ನೋಡ್ತಿರ್ತೀವಿ, ಅವ್ರು ಹಿಂಗ, ಇವ್ರು ಹಿಂಗ, ಈ ಪರಿಸ್ಥಿತಿ ಹಿಂಗದ, ಆ ಪರಿಸ್ಥಿತಿ ಹಿಂಗದ ಅಂತ. ಮುಂದೆ ಹಿಂದ ನೋಡೋ ಅವಶ್ಯಕತೆ ಇಲ್ಲ. ನಮ್ಮ ಒಳಗೆ ನಾವು ನೋಡ್ಕೋ ಅವಶ್ಯಕತೆ ಬಹಳಷ್ಟ. ನಿಜವಾಗಿ ನಾವು ನೋಡ್ಬೇಕಾಗಿದ್ದು ನಮ್ಮ ಹಿಂದ ಮುಂದ ಅಲ್ಲ, ನಮ್ಮ ಒಳಗಿನ ವಿಚಾರಗಳ ಬಗ್ಗೆ ನಾವು ನೋಡ್ಬೇಕಾಗ, ನಮ್ಮ ಅಂತರಂಗವನ್ನ ನಾವು ನೋಡ್ಬೇಕಾಗ. ಅಂತರಂಗ ನೋಡಿದೆವು, ಅದ್ರ ಬಗ್ಗೆ ಗಮನ ಕೊಟ್ಟೆವು, ನಮ್ಮ ಮನಸ್ಸಿನ ವರ್ತನೆಗಳ ಬಗ್ಗೆ ನಾವು ಗಮನ ಕೊಟ್ಟೆವು, ಸರಿಯಾಗಿ ಬರ್ತದೆ. ಈಗ ಅದು ಮಾಡ್ತಾ ಇಲ್ಲ ನಾವು, ಬೇರೆಯವರ ಕಡೆಗೆ ನಮ್ಮ ಗಮನ ಅದು, ಇತರರ ಕಡೆಗೆ ನಮ್ಮ ಗಮನ ಅದು, ಇತರ ವಿಚಾರಗಳ ಕಡೆಗೆ ನಮ್ಮ ಗಮನ ಅದು, ಮತ್ತು ಅದು ಸಹಜವೂ ಕೂಡ. ಅಂತ ಗಮನವನ್ನ ನಿಧಾನವಾಗಿ ನಮ್ಮ ಅಂತರಂಗಕ್ಕೆ ನಾವು ನಮ್ಮ ಗಮನವನ್ನ, ನಮ್ಮ ದೃಷ್ಟಿಕೋನವನ್ನು ನಾವು ತಿರುಗಿ ತಿರುಗಿಸ್ಬೇಕಯ್ಯ, ಗಮನಿಸ್ಬೇಕು. ನಮ್ಮನ್ನ ನಾವು ನೋಡಿಕೊಳ್ಳುವುದನ್ನ ಗಮನಿಸ್ಬೇಕು. ನಮ್ಮನ್ನ ನಾವು ನೋಡಿಕೊಳ್ಳಲು ನಾವು ಸಮರ್ಥರಾದೆವು, ನಾವು ಗೆದ್ದೆವು ಅಂತ ಅರ್ಥ. ಯಾಕಂದ್ರೆ ನಮ್ಮ ನಮ್ಮ ನಿಯಂತ್ರಣ ಬರ್ತದೆ.
ಒಂದ್ ಕಡೆಗೆ ಒಂದು ಲೇಖನದಲ್ಲಿ ನಾನು ಓದಿದ್ದೇನೆ, ನಾನು ಈ ಕೆಲಸವನ್ನ ನಿರ್ವಹಿಸಬೇಕು ಅಂತ ನಾನು ನಿರ್ಧಾರ ಮಾಡಿದರೆ ಅದರಲ್ಲಿ ಅಷ್ಟು ಸಫಲತೆ ಸಿಗೋದಿಲ್ಲ ಅಂತ. ಅದೇ ನನ್ನನ್ನು ನಾನು ನಿರ್ಧರಿಸ್ ನಿರ್ದೇಶಿಸಬೇಕಂತ. ನೋಡಪ್ಪ, ನೀ ಇವತ್ತು ಈ ಕೆಲಸ ಮಾಡಿ, ನನಗೆ ನಾನೇ ಹೇಳೋದು ಅಂದ್ರೆ ಆ ಕೆಲಸ ತಡಿಯಾಗ್ತದ. ನನ್ನನ್ನು ಹೊರಗಿಟ್ಟು ನನ್ನನ್ನು ನಿಯಂತ್ರಿಸುವುದು, ನನ್ನ ಮೇಲೆ ನಾನು ನಿಯಂತ್ರಿಸುವುದು ಕೂಡ ಇದು ಸಾಧ್ಯ ಆಗ್ತದೆ ಅಂತ. ಮತ್ತು ಆ ಕೆಲಸ ಬಹಳಷ್ಟು ಅಚ್ಚುಕಟ್ಟಾಗಿ ನಿರ್ವಹಣೆ ಆಗ್ತದ. ನಾ ಈ ಕೆಲಸ ಮಾಡ್ತೀನಿ ಅನ್ನೋದಕ್ಕಿಂತಲೂ ನನ್ನ ನಾನೇ ಹೇಳ್ಕೋಬೇಕತ್ತೆ, ನೀನು ಇವತ್ತು ಈ ಕೆಲಸವನ್ನ ಸರಿಯಾಗಿ ಮಾಡ್ಬೇಕು, ಈ ಕೆಲಸ ಮಾಡಿದಾಗ ಏನು ಮಾಡಂಗಿಲ್ಲ ಅಂತ ಹೇಳಿದ್ರ ಆ ಕೆಲಸದಲ್ಲಿ ಪರಿಪೂರ್ಣತೆ ಬರ್ತದ, ಅಚ್ಚುಕಟ್ಟಾಗಿ ಆ ಕೆಲಸ ಮುಗಿದೋಗ್ತದ ಅಂತ ನಾನು ಒಂದು ಲೇಖನದಲ್ಲಿ. ಇದು ಯಾವಾಗ ಸಾಧ್ಯ ಆಗ್ತದ ಅಂದ್ರೆ ನಮ್ಮೊಳಗೆ ನಾವು ನೋಡಿಕೊಂಡಾಗ ಮಾತ್ರ, ನಮ್ಮ ಮನದ ಮೇಲೆ ನಮ್ಮ ನಿಯಂತ್ರಣ ಬಂದಾಗ ಮಾತ್ರ ಅದು ಸಾಧ್ಯ ಆಗ್ತದೆ. ಮತ್ತು ಹೊರಗಿನ ಜಂಜಾಟಗಳು ತಪ್ಪಿ ಹೋಗ್ತಾವ. ಅನಾವಶ್ಯಕ ವಿಚಾರಗಳು, ಅನಾವಶ್ಯಕ ಸಂಗತಿಗಳು ನಮ್ಮ ಮನಸ್ಸಿಗೆ ಸೇರೋದು ತಪ್ಪಿ ಹೋಗ್ತದೆ. ನಮ್ಮ ದೃಷ್ಟಿಕೋನ ಹೊರಗಿಂತಲೂ ಒಳಗ್ ಆದಾಗ ಬಹಳಷ್ಟು ಸಮಸ್ಯೆಗಳು ಸುಮ್ ಪೊಳ್ಳು ಹಚ್ಚಿಬಿಡ್ತಾವ. ಸುಮ್ಮನೆ ಅವು ವಿಚಾರಗಳು ದಲ್ಲಿ ನಾನು ನನ್ನ ಶಕ್ತಿಯನ್ನ ಹಾಳು ಮಾಡಿದ್ನಲ್ಪ ಅನ್ನಿಸ್ತು, ನನ್ನ ಸಮಯ ಹಾಳು ಮಾಡಿದ್ನಲ್ಲ ಅನ್ನಿಸ್ತು. ಅದಕ್ಕ ಹೊರಗಡೆ ಕಿಂತ ಒಳಗಡೆ ನಮ್ಮ ದೃಷ್ಟಿ ಇರ್ತದೆ. ಧನ್ಯವಾದಗಳು.